ಎಲ್ಲರಿಗೂ ನಮಸ್ಕಾರ. ನರಗುಂದ ತಾಲೂಕಾ ಶಿರೋಳ ರೊಟ್ಟಿ ಜಾತ್ರೆಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಉತ್ತರ ಕರ್ನಾಟಕದ ಜನಪದ ಸಂಸ್ಕೃತಿ, ಆಹಾರ ಪರಂಪರೆ ಮತ್ತು ಸಾಮಾಜಿಕ ಐಕ್ಯತೆಯನ್ನು ಪ್ರತಿಬಿಂಬಿಸುವಂತಹ ಪ್ರಮುಖ ಜಾತ್ರೆಗಳಲ್ಲಿ ನರಗುಂದ ತಾಲೂಕಿನ ಶಿರೋಳದ ರೊಟ್ಟಿ ಜಾತ್ರೆ ಕೂಡ ಒಂದು. ಈ ಜಾತ್ರೆಯ ಕುರಿತಾಗಿ ಕೆಲವೊಂದಿಷ್ಟು ಮಾಹಿತಿಯನ್ನು ಇವತ್ತು ಕೊಡ್ತಾ ಇದ್ದೀವಿ. ದಯವಿಟ್ಟು ಯಾರೂ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಶತಮಾನಗಳಿಂದ ನಡೆದು ಬಂದಿರುವಂಥ ಈ ಜಾತ್ರೆ ಭಕ್ತಿ, ಆತಿಥ್ಯ ಮತ್ತು ಸಮಾನತೆಯ ಮಹತ್ವವನ್ನು ಸಾರ್ತಕ್ಕಂಥ ಅಪರೂಪದ ಒಂದು ಜಾತ್ರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಜನರ ನಂಬಿಕೆಯ ಪ್ರಕಾರ ದೇವರ ಕೃಪೆಯಿಂದ ಊರಿಗೂ, ಬೆಳೆಗೂ, ಕುಟುಂಬಕ್ಕೂ ಸುಖ ಶಾಂತಿ ದೊರೆಯುತ್ತದೆ ಎಂಬ ಭಾವನೆಯಿಂದ ಈ ಜಾತ್ರೆ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಪ್ರತಿ ವರ್ಷ ನಡೀತಕ್ಕಂಥ ಜಾತ್ರೆ ಸ್ನೇಹಿತರೆ. ಈ ಒಂದು ಜಾತ್ರೆಯೊಳಗಡೆ ರೊಟ್ಟಿನೇ ಏನು ಅಂತಂದ್ರೆ ವಿಶೇಷವಾಗಿರ್ತಕ್ಕಂತಹ ಆಕರ್ಷಣೆ. ಈ ಜಾತ್ರೆಯ ಪ್ರಮುಖ ಆಕರ್ಷಣೆಗಳಲ್ಲಿಯೇ ಶಿರೋಳದ ರೊಟ್ಟೆ ಭಾಳಷ್ಟು ಏನು ಅಂತಂದ್ರೆ ವಿಶಿಷ್ಟವಾಗಿರ್ತಕ್ಕಂಥದ್ದು. ದೊಡ್ಡದ ಗಾತ್ರದ ರೊಟ್ಟಿಗಳನ್ನು ಮಣ್ಣಿನ ಒಲೆಗಳಲ್ಲಿ ಸಾಂಪ್ರದಾಯಿಕವಾಗಿರ್ತಕ್ಕಂಥ ರೀತಿಯಲ್ಲಿ ತಯಾರು ಮಾಡಿರ್ತಾರೆ. ಈ ರೊಟ್ಟಿ ಜಾತ್ರೆಗೆ ಸಾವಿರಾರು ಜನ ಆಗಮಿಸಿರ್ತಾರೆ. ಆಗಮಿಸಿರ್ತಕ್ಕಂತಹ ಆ ಎಲ್ಲ ಭಕ್ತರಿಗೂ ಕೂಡ ರೊಟ್ಟಿ ಜೊತೆ ಸಾರು, ವಿವಿಧ ರೀತಿಗಳಿಂದ ಪಲ್ಯಗಳೊಂದಿಗೆ ಏನು ಅಂತಂದು ಜನರಿಗೆ ಸಾಮೂಹಿಕವಾಗಿ ಊಟವನ್ನು ಏರ್ಪಡಿಸಲಾಗಿರುತ್ತದೆ. ನೀವೆಲ್ಲ ನೋಡ್ತಾ ಇದ್ದೀರಿ ಜಾತ್ರೆಯ ತಯಾರಿ ಯಾವ ರೀತಿ ನಡೆದಿದೆ. ಅಲ್ಲಿ ಯುವತಿಯರು, ಯುವಕರು, ಹಿರಿಯರು, ಶ್ರೀಗಳು ಸಹಿತ ಇದ್ದಾರೆ. ಇವರೇ ನಮ್ಮ ಶಾಂತಲಿಂಗ ಶ್ರೀಗಳು, ಕನ್ನಡದ ಶ್ರೀಗಳೆಂದೇ ನಾಡಿನಾದ್ಯಂತ ಚಿರಪರಿಚಿತರು. ಅವರ ನೇತೃತ್ವದೊಳಗಡೆ ಜಾತ್ರೆ ನಡೀತಾ ಇದೆ ಸ್ನೇಹಿತರೆ. ಎಲ್ಲರೂ ಭಾಳಷ್ಟು ಯುವ ಮಿತ್ರರು, ಗೃಹಿಣಿಯರು, ಎಲ್ಲ ಹಿರಿಯರು ಭಾಳಷ್ಟು ಶ್ರದ್ಧಾ ಭಕ್ತಿಯಿಂದ ಆ ಜಾತ್ರೆಯ ತಯಾರಿಯೊಳಗಡೆ ನಡೆದಿದ್ದಾರೆ. ನೋಡಿ, ಅಲ್ಲೆಲ್ಲ ಗಜ್ಜರಿ ಕೂಡ ಹೆಚ್ಚುತ್ತಾ ಇದ್ದಾರೆ. ನಾಳೆ ದಿನಾನ ಜಾತ್ರೆ ಇರೋ ಕಾರಣದಿಂದಾಗಿ ಒಂದು ರೀತಿ ಏನು ಅಂತಂದ್ರೆ ಹಬ್ಬದ ವಾತಾವರಣ. ಒಂದು ಕುಟುಂಬದಲ್ಲಿ ಏನಾದರೂ ಕಾರ್ಯಕ್ರಮ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಯಾವ ರೀತಿಯಿಂದ ಖುಷಿ ಖುಷಿಯಾಗಿ ಭಾಗವಹಿಸ್ತೇವೋ ಈ ಎಲ್ಲ ಜನ ಸಹಿತ ಏನು ಅಂತಂದ್ರೆ ಆ ಜಾತ್ರೆಯ ತಯಾರಿಯೊಳಗಡೆ ತೊಡಗಿರ್ತಕ್ಕಂಥದ್ದನ್ನು ನೋಡಲಿಕ್ಕೆ ಒಂಥರ ಏನು ಅಂತಂದ್ರೆ ಖುಷಿ. ಎಲ್ಲ ಜನರಿಗೂ ಅವತ್ತಿನ ದಿನ ಸಾಮೂಹಿಕವಾಗಿರ್ತಕ್ಕಂಥ ಊಟವನ್ನು ಏರ್ಪಡಿಸಿರ್ತಾರೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಕೂಡ ನೆಲದ ಮೇಲೆ ಕುಳಿತು ಊಟ ಮಾಡ್ತಕ್ಕಂಥ ಸಂಪ್ರದಾಯ ಈ ಜಾತ್ರೆಯ ಮಹತ್ವವನ್ನು ಇನ್ನೂ ಕೂಡ ಹೆಚ್ಚುತ್ತೆ ಅಂದರೆ ಬಹುಶಃ ಏನು ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ.
ಜಾತ್ರೆಯ ಸಂದರ್ಭದಲ್ಲಿ ಊಟ ಅಷ್ಟೇ ಅಲ್ಲ ಸ್ನೇಹಿತರೆ, ಜಾತ್ರೆಯ ಸಂದರ್ಭದಲ್ಲಿ ಡೊಳ್ಳು ಕುಣಿತ, ಜನಪದ ನೃತ್ಯ, ಭಜನೆ, ಹರಿಕತೆ, ವಚನ ಸ್ಪರ್ಧೆ, ವಚನ ಗಾಯನ, ಸಂಗ್ರಾಣಿಕಲ್ಲು ಸಿಡಿ ಹೊಡಿತಕ್ಕಂತಹ ಒಂದು ಕಾರ್ಯಕ್ರಮ, ಅದರ ಜೊತೆಗೆ ಧಾರ್ಮಿಕವಾಗಿರ್ತಕ್ಕಂಥ ಪ್ರವಚನ, ಇನ್ನೂ ನಾನಾ ರೀತಿಯಾಗಿರ್ತಕ್ಕಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿರುತ್ತೆ ಸ್ನೇಹಿತರೆ. ಅದರ ಜೊತೆ ಜೊತೆಗೆ ಜಾತ್ರೆಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಅತಿಥಿಗಳಿಗೆ ಒಂದು ರೀತಿ ಏನು ಅಂತಂದ್ರೆ ಒಳ್ಳೆಯದಾಗಿರ್ತಕ್ಕಂಥ ಸತ್ಕಾರ ಕೂಡ ಏನು ಅಂತಂದ್ರೆ ಈ ಒಂದು ಜಾತ್ರೆಯೊಳಗಡೆ ಏನು ಅಂತಂದ್ರೆ ನಡಿತೈತಿ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಜಾತ್ರೆಯೊಳಗಡೆ ಭಾಳಷ್ಟು ವಿಶೇಷತೆಗಳು ಸಾಕಷ್ಟು ಏನು ಅಂತಂದ್ರೆ ಇದಾವು. ಆಟಿಕೆ ಮಳಿಗೆಗಳು, ಅದರ ಜೊತೆಗೆ ಜಾತ್ರೆಯ ಅಂಗಡಿಗಳು, ತಿನಿಸುಗಳ ಅಂಗಡಿಗಳು, ಜೋಕಾಲಿ, ಈ ಎಲ್ಲನೂ ಕೂಡ ಏನು ಅಂತಂದ್ರೆ ಈ ಜಾತ್ರೆಯ ಸೊಗಡನ್ನು ಇನ್ನೂ ಏನು ಮಾಡಿರ್ತಾವು ಅಂತಂದ್ರೆ ಹೆಚ್ಚಿಸಿರ್ತಾವು. ಈ ಶಿರೋಳದ ರೊಟ್ಟಿ ಜಾತ್ರೆ ಅಂತಕ್ಕಂಥದ್ದು ನಮ್ಮ ಬಂಡಾಯದ ನಾಡು ನರಗುಂದ ತಾಲೂಕಿನ ಶಿರೋಳ ಗ್ರಾಮದೊಳಗಡೆ ನಡೀತಕ್ಕಂತಹ ಈ ರೊಟ್ಟಿ ಜಾತ್ರೆ ತನ್ನದೇ ಆಗಿರ್ತಕ್ಕಂತಹ ಒಂದು ಸಾಮಾಜಿಕವಾಗಿರ್ತಕ್ಕಂಥ ಮಹತ್ವವನ್ನು ಕೂಡ ಪಡ್ಕೊಂಡಿದೆ ಸ್ನೇಹಿತರೆ. ಶಿರೋಳ ರೊಟ್ಟಿ ಜಾತ್ರೆ ಕೇವಲ ಧಾರ್ಮಿಕವಾಗಿರ್ತಕ್ಕಂತಹ ಆಚರಣೆಯಲ್ಲ, ಇದು ಸಾಮಾಜಿಕ ಏಕತೆಯ ಪ್ರತೀಕ. ಪರಸ್ಪರ ಸಹಕಾರ, ಸೇವಾಭಾವ ಮತ್ತು ಆಧ್ಯಾತ್ಮಿಕ ಸಂಸ್ಕೃತಿಯನ್ನು ಈ ಜಾತ್ರೆ ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾಯಿಸಿಕೊಂಡು ಹೋಗ್ತಾ ಇದೆ ಸ್ನೇಹಿತರೆ. ನರಗುಂದ ತಾಲೂಕಿನ ಸಾಂಸ್ಕೃತಿಕ ಗುರುತಾಗಿ ಈ ಜಾತ್ರೆ ತನ್ನದೇ ಆಗಿರ್ತಕ್ಕಂಥ ಪ್ರಸಿದ್ಧಿಯನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಭಾಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ನರಗುಂದ ತಾಲೂಕಿನಲ್ಲಿ ನಡೀತಕ್ಕಂಥ ಶಿರೋಳದ ಈ ರೊಟ್ಟಿ ಜಾತ್ರೆ ಉತ್ತರ ಕರ್ನಾಟಕದ ಜನಪದ ಸಂಸ್ಕೃತಿಯ ಅಮೂಲ್ಯ ಪರಂಪರೆ, ಅದರ ಜೊತೆಗೆ ಆಹಾರ ಪರಂಪರೆ, ಅದರ ಜೊತೆ ಜೊತೆಗೆ ಭಕ್ತಿ ಮತ್ತು ಮಾನವೀಯತೆಯ ಸಂಗಮವಾಗಿರ್ತಕ್ಕಂಥ ಈ ಜಾತ್ರೆ ನಮ್ಮ ಸಾಂಸ್ಕೃತಿಕ ಸಂಪತ್ತನ್ನು ಸಂರಕ್ಷಣೆ ಮಾಡಿಕೊಳ್ತಕ್ಕಂತಹ ಅಗತ್ಯವನ್ನು ಇವತ್ತಿನ ಸಮಾಜಕ್ಕೆ ಏನು ಅಂತಂದರೆ ತೋರಿಸ್ಕೊಡ್ತಕ್ಕಂತಹ ಜಾತ್ರೆ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂತಹ ಈ ರೊಟ್ಟಿ ಜಾತ್ರೆ ದಿನಾಂಕ ಎಂಟು, ಒಂಬತ್ತು ಹಾಗೂ ಹತ್ತು ಮೂರು ದಿನಗಳ ಕಾಲ ಏನು ಅಂತಂದ್ರೆ ಜಾತ್ರೆ ನಡೆಯುತ್ತೆ ಸ್ನೇಹಿತರೆ. ದಯವಿಟ್ಟು ಕೂಡ ತಾವೆಲ್ಲರೂ ಕೂಡ ಜಾತ್ರೆಯೊಳಗಡೆ ಭಾಗವಹಿಸಿ ನಿಜವಾದಂತಹ ಆ ಜಾತ್ರೆಯ ಸಂಭ್ರಮವನ್ನು ಕಣ್ ತುಂಬಿಕೊಳ್ಬೇಕು ಅಂತಂದ್ರೆ ಖಂಡಿತವಾಗ್ಲೂ ಏನು ಅಂತಂದ್ರೆ ಆ ಜಾತ್ರೆಯೊಳಗಡೆ ನಾವೆಲ್ಲರೂ ಕೂಡ ಭಾಗವಹಿಸಬೇಕು ಸ್ನೇಹಿತರೆ. ಜಾತ್ರೆಯ ಸಿದ್ಧತೆ ನೋಡಿ ಎಷ್ಟು ಭರದಿಂದ ಸಾಗಿದೆ. ಎಲ್ಲ ಮಠದ ಆವರಣದ ತುಂಬೆಲ್ಲ ಬ್ಯಾನರ್ಗಳು ಎಲ್ಲ ರಾರಾಜಿಸ್ತಾ ಇದ್ದಾವೆ. ಒಂದು ಕಡೆಗೆ ಹೂಗಳ ಅಲಂಕಾರ, ಇನ್ನೊಂದು ಕಡೆಗೆ ಅಡುಗೆಯ ತಯಾರಿ, ಇನ್ನೊಂದು ಕಡೆ ಏನು ಅಂತಂದ್ರೆ ಆ ಮಠದ ಆವರಣವನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು, ಅದರ ಜೊತೆಗೆ ಪೆಂಡಾಲು, ಮೈಕ್ ಸಿಸ್ಟಮ್ಮು, ಎಲ್ಲ ವಿವಿಧ ಕೆಲಸದೊಳಗಡೆ ಏನು ಅಂತಂದ್ರೆ ಯುವ ಜನಾಂಗ, ಯುವ ಮಿತ್ರರು ಪಾಲ್ಗೊಂಡಿರ್ತಕ್ಕಂಥದ್ದನ್ನು ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಿ ಸ್ನೇಹಿತರೆ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಜಾತ್ರೆಯನ್ನು ದಯವಿಟ್ಟು ಯಾರು ಕೂಡ ಏನು ಅಂತಂದ್ರೆ ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ ಅಂತ. ಇದರ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಶ್ರೀ ಶಾಂತಲಿಂಗ ಶ್ರೀಗಳು ಅವರ ಒಂದು ನೇತೃತ್ವದಲ್ಲಿ ಜಾತ್ರೆ ಭಾಳಷ್ಟು ವಿಜೃಂಭಣೆಯಿಂದ ಏನು ಅಂತಂದ್ರೆ ಜರುಗುತ್ತೆ. ಶಾಂತಲಿಂಗ ಶ್ರೀಗಳು ನಮ್ಮ ನಾಡಿನಾದ್ಯಂತ ಕನ್ನಡದ ಶ್ರೀಗಳೆಂದೇ ಏನು ಅಂತಂದ್ರೆ ಖ್ಯಾತಿಯನ್ನು ಪಡೆದುಕೊಂಡಿರ್ತಕ್ಕಂಥವ್ರು. ಕನ್ನಡ ನಾಡು, ನುಡಿ, ನೆಲ, ಜಲದ ಸಂರಕ್ಷಣೆಗಾಗಿ ತಮ್ಮನ್ನು ತಾವು ಸಂಪೂರ್ಣವಾಗಿ ಅರ್ಪಿಸಿಕೊಂಡಿರ್ತಕ್ಕಂಥವ್ರು. ಆ ಮಠದ ಆವರಣದ ಚಿತ್ರವನ್ನು, ಭವ್ಯವಾಗಿರ್ತಕ್ಕಂಥ ಮಠದ ಚಿತ್ರವನ್ನು ನೀವು ದೃಶ್ಯದೊಳಗಡೆ ಗಮನಿಸ್ತಾ ಇದ್ದೀರಿ. ಇದೇ ನಮ್ಮ ಶಿರೋಳದೊಳಗಡೆ ಇರ್ತಕ್ಕಂತಹ ತೋಂಟದಾರ್ಯ ಮಠ. ಭಾಳಷ್ಟು ಕಾಲದಿಂದ ಏನು ಅಂತಂದ್ರೆ ಈ ಜಾತ್ರೆ ನಡ್ಕೊಂಡು ಬರ್ತಾ ಇದೆ. ಒಂದು ಸಲ ದಯವಿಟ್ಟು ಆ ಮಠಕ್ಕೆ ನೀವೆಲ್ಲ ವೀಕ್ಷಕರಾಗಿರ್ತಕ್ಕಂಥ ತಾವೆಲ್ಲರೂ ಕೂಡ ಭೇಟಿಯನ್ನು ಕೊಡಲೇಬೇಕು. ಇವತ್ತಿನ ಆಧುನಿಕ ಯುಗದೊಳಗಡೆ ನಾವು ಸಂಪ್ರದಾಯ ಸಂಸ್ಕೃತಿಯಿಂದ ಹಿಂದೆ ತರಿತಕ್ಕ ಹಿಂದೆ ಸರಿತಕ್ಕಂಥ ಸಂದರ್ಭದೊಳಗಡೆ ಇಂಥ ಜಾತ್ರೆಗಳು, ಉತ್ಸವಗಳು, ಅಲ್ಲಿ ನಡೀತಕ್ಕಂಥ ಸಹಭೋಜನ ಇರ್ಬೋದು, ನಡೀತಕ್ಕಂಥ ಆಧ್ಯಾತ್ಮಿಕ ಕಾರ್ಯಕ್ರಮಗಳಿರ್ಬೋದು, ಇವೆಲ್ಲನೂ ಕೂಡ ಏನು ಅಂತಂದ್ರೆ ಒಂದು ರೀತಿ ಮಾದರಿ. ನೋಡಿ, ಈ ಜಾತ್ರೆಗೆ ಸುಮಾರು ನಾನೊಂದು ಮಾಹಿತಿಯ ಪ್ರಕಾರ ಹದಿನೈದರಿಂದ ಇಪ್ಪತ್ತು ಸಾವಿರ ರೊಟ್ಟಿಗಳಷ್ಟು ಅಷ್ಟು ರೊಟ್ಟಿಯನ್ನು ಏನು ಅಂತಂದ್ರೆ ಸಂಗ್ರಹ ಮಾಡಿದ್ದಾರೆ. ಒಂದು ಸಲ ಕಲ್ಪನೆ ಮಾಡ್ಕೊಳ್ಳಿ ನೀವು, ಹದಿನೈದರಿಂದ ಇಪ್ಪತ್ತು ಸಾವಿರ ರೊಟ್ಟಿಗಳು ಏನು ಅಂತಂದ್ರೆ ರೆಡಿಯಾಗಿದ್ದವು. ಅದರ ಜೊತೆಗೆ ಜಾತ್ರೆಯಲ್ಲಿ ಊಟದ ವ್ಯವಸ್ಥೆಗೋಸ್ಕರ ಏನೆಲ್ಲ ವ್ಯವಸ್ಥೆಯನ್ನು ಮಾಡಬೇಕು ಅದಕ್ಕೆಲ್ಲ ಸ್ಥಳ ಎಲ್ಲ ಸಿದ್ಧ ಮಾಡ್ಕೊಂಡಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಪೆಂಡಾಲ್ ಎಲ್ಲ ಗ್ರೌಂಡ್ನೊಳಗಡೆ ಹಾಕಿದ್ದಾರೆ. ಭಾಳಷ್ಟು ಅದ್ಭುತವಾಗಿರ್ತಕ್ಕಂಥ ಜಾತ್ರೆ. ಈ ಜಾತ್ರೆಯನ್ನು ಮಿಸ್ ಮಾಡ್ಕೋಬೇಡಿ. ಎಲ್ಲರಿಗೂ ಕೂಡ ಧನ್ಯ.